ಅಂತ ಅಂದಾಗ ಅಲ್ಲೊಂದ್ ಸ್ವಲ್ಪ ಈಗ
ಡ್ಯೂ ಫ್ಯಾಕ್ಟರ್ ಎಲ್ಲ ಇದೆ. ಮತ್ತೆ ಏನಂತ
ಸಖತ್ತಿದೆ, ಬೀಚ್ಗಳಾಗಿರ್ಬೋದು, ನಿಯರ್ ಆಗಿರ್ಬೋದು, ಅಥವಾ ಒಂದಷ್ಟು ಕೋಲ್ಡ್ ವೆದರ್ ಆಗಿರ್ಬೋದು. ಈಗ ಯಾರು ಫಸ್ಟ್ ಬ್ಯಾಟಿಂಗ್ ತಗೊಂತಾರೋ ಓಕೆ ಫೈನ್, ಚೆನ್ನಾಗಿ ಆಡ್ತಾರೆ. ಬಟ್ ಆಫ್ಟರ್ ಏನೊಂದು 5 ಗಂಟೆ ಮೇಲೆ 6 ಗಂಟೆ ಮೇಲೆ ಸ್ವಲ್ಪ ಎಲ್ಲೋ ಕೋಲ್ಡ್ ಬರುತ್ತೆ
ಅಲ್ಲಿ
ಫಸ್ಟ್ ಹಾಫ್ ಮೊದಲು ಸೆಕೆಂಡ್ ಹಾಫ್ ಮ್ಯಾಚ್ ಅಲ್ಲಿ ಪಿಚ್ ಚೇಂಜ್ ಆಗುವಂತ ಚಾನ್ಸಸ್
ಅನ್ಸುತ್ತೆ. ಹೌದೌದು, ಸೆಕೆಂಡ್ ಹಾಫ್ ಮ್ಯಾಚ್ ಅಲ್ಲಿ
ಬಟ್
ಇರುತ್ತೆ ಅಂತ
ಹೌದು ಚಾನ್ಸಸ್ ಇರ್ಬೋದು.
ಇವತ್ತೇನ್ ಗೊತ್ತಾ, 3:30ಗೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದು ಅಷ್ಟೊಂದು ಎಫೆಕ್ಟ್ ಆಗಲ್ಲ. ಯಾಕಂತ ಹೇಳಿದ್ರೆ ನೈಟ್ 7:30ಗಾದ್ರೆ ಡ್ಯೂ ಫ್ಯಾಕ್ಟರ್ ತುಂಬಾ ಎಫೆಕ್ಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಈ ಬೌಲರ್ಸಿಗೆ ಆ ಬಾಲ್ ಅಂತ ಕರೆಕ್ಟ್ ಇಟ್ಕೊಂಡು ಬೌಲಿಂಗ್ ಮಾಡೋಕ್ಕಾಗಲ್ಲ ಪ್ರಾಪರ್ ಆಗಿ. ಅದಕ್ಕೋಸ್ಕರ ನಾವು ಹೇಳಿರೋದು ಚೇಸಿಂಗ್ ಮಾಡೋದು ಒಳ್ಳೇದು ಅಂತ. ಬಟ್ ಇವತ್ತು ಇದು ಮಧ್ಯಾಹ್ನವೇ ಬಂದಿದೆಯಲ್ಲ, 3:30 to 7 o'clock ತನಕ ಇರೋದಲ್ವಾ. ಸೊ ಅದಕ್ಕೋಸ್ಕರ ಇವತ್ತು ಏನ್ ಮಾಡ್ತಾರೆ ಅಂತ ನಾವು ಕಾದ್ ನೋಡ್ಬೇಕಾಗಿದೆ. ಮತ್ತೆ ಅವರು ಟೀಮನ್ನ ಚೇಂಜ್ ಮಾಡ್ತಾರಾ ಅಥವಾ ಅದೇ ಟೀಮನ್ನು ಇಟ್ಕೊಂಡು ಆಟ ಆಡಿಸ್ತಾರಾ, ಅದು ನಾವೊಂದು ನೋಡ್ಬೇಕು. ಮತ್ತೆ ಟಾಸ್ ಎಲ್ಲಾದ್ರೂ ವಿನ್ ಆದ್ರೆ ಏನ್ ಮಾಡ್ತಾರೆ ಅವರು. ಸೊ ನನ್ನ ಪ್ರಕಾರ
ಟಾಸ್ ವಿನ್ ಆದ್ರೆ RCB ಅವರು ಯಾವ್ದು ತಗೊಂಡ್ರೆ ಒಳ್ಳೇದು?
ಚೇಸಿಂಗ್ ಮಾಡೋದೇ ಒಳ್ಳೇದು.
ಬ್ಯಾಟಿಂಗ್
ಚೇಸಿಂಗ್ ಯಾಕಂದ್ರೆ ಬೌಲಿಂಗ್ ತಗೊಳ್ಳೋದೇ ಒಳ್ಳೇದು. ಯಾಕಂತ ಹೇಳಿದ್ರೆ ನಾನು ಆಲ್ರೆಡಿ ಹೇಳಿದ್ನಲ್ವಾ, ಅಲ್ಲಿ 89 ಮ್ಯಾಚಸ್ ಆಲ್ರೆಡಿ ಆಗಿದೆ ಈಡನ್ ಗಾರ್ಡನ್ ಅಲ್ಲಿ. ಅಲ್ಲಿ 53 ಮ್ಯಾಚಸ್ ಯಾರು ಬೌಲಿಂಗ್ ಮಾಡಿದ್ದಾರೆ ಅದೇ ಟೀಮ್ ವಿನ್ ಆಗಿದೆ. ಹಾಗೆ ಬ್ಯಾಟಿಂಗ್ ಅಲ್ಲಿ 36 ಟೀಮ್ ಯಾವುದು ಬ್ಯಾಟಿಂಗ್ ಫಸ್ಟ್ ಮಾಡಿದೆ ಅವ್ರು ವಿನ್ ಆಗಿದ್ದಾರೆ. ಹಾಗೆ ಹೇಳಲಿಕ್ಕೆ ಹೋದ್ರೆ ಪ್ರೊಬ್ಯಾಬಿಲಿಟಿ ಜಾಸ್ತಿ ಇರೋದು ಯಾರು ಬೌಲಿಂಗ್ ಮಾಡಿದ್ದಾರೆ ಅದೇ ಟೀಮ್ ವಿನ್ ಆಗಿರೋದು.
ನನ್ಗನ್ಸುತ್ತೆ ಇವತ್ತು ಬ್ಯಾಟಿಂಗ್ ತಗೊಂಡ್ರೆ ಒಳ್ಳೇದು ಅಂತ. ಬ್ಯಾಟಿಂಗ್
ಮಧ್ಯಾಹ್ನ ಆಗಿರ್ಬೋದು.
ಯಾರು?
ತಗೊಂಡು ಒಂದು ಒಳ್ಳೆ ಸ್ಕೋರ್ನ ನಾವು ಕಲೆಕ್ಟ್ ಮಾಡಿಕೊಂಡು ಅವ್ರನ್ನ ಮತ್ತೆ ಬೌಲಿಂಗ್ ಟೈಮಲ್ಲಿ ಕಟ್ ಹಾಕಿದ್ರೆ ಸ್ವಲ್ಪ ಈಸಿ ಆಗ್ಬೋದು, ಹೆಲ್ಪ್ ಆಗ್ಬೋದು ಅಂತ ಅನ್ಸುತ್ತೆ.
ಓಕೆ, ಬಟ್ ನಮ್ಮಲ್ಲಿ ಬೌಲಿಂಗ್ ಅಲ್ವಾ ಈಗ ನಮ್ಗೆ ಇರೋದೇ ಬೌಲಿಂಗ್
ಬೌಲಿಂಗ್ ಪ್ರಾಬ್ಲಮ್
ಇಲ್ಲ,
ಅಲ್ಲೇ ಪ್ರಾಬ್ಲಮ್.
ಇರೋದೇ ಬೌಲಿಂಗು.
ಮಾಡ್ಲೇಬೇಕು, ಇವತ್ತು ಮಾಡ್ಲೇಬೇಕು, ಇವತ್ತು do or die ಮಾಡ್ಲೇಬೇಕಾಗತ್ತೆ ಇವತ್ತು.
ನನ್ ಪ್ರಕಾರ ಹೇಳ್ಬೇಕಂದ್ರೆ RCB ಅವರು ಬೌಲಿಂಗ್ ತಗೊಂಡ್ರೆ ಬೆಟರ್ ಅನ್ಸುತ್ತೆ. ಯಾಕಂದ್ರೆ ಇವರು ಬೌಲಿಂಗು ಅಷ್ಟ್ ಚೆನ್ನಾಗಿಲ್ಲ, ಸೊ ಅವ್ರು ಹೊಡೆದಿರೋದ್ರ ಮೇಲೆ ಡಿಪೆಂಡ್.
ನೀವು ಹಂಗ್ ನೋಡಿದ್ರೆ ಎವ್ರಿ ಟೈಮ್ ಎಲ್ಲನೂ ತಗೊಂಡಿದ್ದಾರೆ, ಯಾಕೆ ವಿನ್ ಆಗಿಲ್ಲ, ಯಾಕೆ ವಿನ್ ಆಗಿಲ್ಲ?
ಹಾಗಂತಲ್ಲ, ಏನೋ ಇವತ್ತು
ಸೊ ಅದೇ ತರ ಸ್ವಲ್ಪ ಚೇಂಜಸ್ ಇರ್ಲಿ, ಸ್ವಲ್ಪ ಚೇಂಜಸ್ ಇರ್ಲಿ, ಬೇಕೇ ಬೇಕಾಗುತ್ತೆ. ಎವ್ರಿ ಟೈಮ್ ನಾವು ಇಲ್ಲ ಫಸ್ಟ್ ನಾವು ಚೇಸಿಂಗ್ ತಗೋತೀವಿ ಅಂತ ಹೇಳಿ ಹೇಳಿನೇ ಇದೇ ತರ ಆಗಿರ್ಬೋದಲ್ಲ, ಯಾಕೆ ಸ್ವಲ್ಪ ಚೇಂಜಸ್ ಇರಬಾರ್ದು ಅಂತ ಅಷ್ಟೇ
ಅಲ್ಲ, ಯಾಕ ಅಲ್ಲ, ಈಗ ನಾವು ಟಾಸ್ ವಿನ್ ಆಗ್ಬೇಕಲ್ಲ ಫಸ್ಟ್. ಈಗ ಅವರು KKR ಅವರು ವಿನ್ ಆದ್ರೆ ಅವ್ರು.
ಅಲ್ಲ.
ಅಲ್ಲ ಇವತ್ತು.